ನಾನು ಕೇಳಿದೆ, ಈ ಮೀನ ಹಾಬಳಕ್ಕೂ ಹಾರಕೋಡದ ಚನ್ನಬಸವ ಶಿವಯೋಗಿಗಳು ಏನು ಸಂಬಂಧ ಅಂತ ನಾ ಸುಮ್ಮನೆ ಪ್ರಶ್ನೆ ಮಾಡಿದ್ದೆ. ಅವಾಗಲ್ಲಿ ಎಲ್ಲ ದೈವ ಹಿರಿಯರು ಕೊಡ್ಕೊಂಡು ಒಂದು ಮಾತು ಹೇಳಿದ್ರು, ಯಪ್ಪ ಮೀನ ಹಾಬಳ ಗ್ರಾಮದೊಳಗ ಆಸ್ತಿ ಅದ, ಜನ ಅದ, ನಮ್ಮದೇನು ದುರ್ದೈವನೋ ಏನೋ, ಯಾವ ಮಹಾತ್ಮರ ಶಾಪದನೋ ಗೊತ್ತಿಲ್ಲ, ಯಾವ ಋಷಿಗಳ ಶಾಪದನೋ ಗೊತ್ತಿಲ್ಲ, ನಮ್ಮೂರಿಗೆ ಅನ್ನಕ್ಕ ಅಭಾವದ ಅಂತ ಹೇಳಿದ್ರು ಅವರು.
ಡಿ ಎನ್ ಡಿ ಮನ
ಎಲ್ಲರೂ ಆಸ್ತಿವಂತರೇ, ಆದ್ರ ಅನ್ನಿಲ್ಲ. ಎಂತ ಕಷ್ಟ ಜೀವನ ಅವ್ರದಂತಂದ್ರೆ ಬೇರೆ ಊರಿಗೆ ಹೋಗಿ ದುಡ್ಕೊಂಡು ಬಂದು ಜೀವನ ಮಾಡುವಂತಹ ಪರಿಸ್ಥಿತಿ ಮೀನ ಹಾಬಾಳ ಭಕ್ತರಿಗೆ. ಅಂತಹ ಕಷ್ಟ ಕಾಲದೊಳಗ ಕಷ್ಟವನ್ನು ಅನುಭವಿಸುವಂತಹ ಪ್ರಸಂಗದೊಳಗ ಚನ್ನಬಸವ ಶಿವಯೋಗಿಗಳು ಮೀನ ಹಾಬಾಳ ಗ್ರಾಮದಿಂದ ಮುಂದೊಂದು ಊರಿಗೆ ಕಾರ್ಯಕ್ರಮದ ನಿಮಿತ್ತ ದಯಮಾಡಿಸ್ಯಾರ. ಹೋಗುವಾಗ ಜನ ನೋಡಿದ್ರು, ಹಾರ್ಕೊಡದ ಅಪ್ಪಾಜಿಯವರು ಮುಂದೆ ಹೋಗ್ಯಾರ ಬೇರೆ ಊರಿಗೆ, ಹೊಳ್ಳಿ ನಮ್ಮೂರ ಮೇಲನ ಹೊಳ್ಳಿ ಹೋಗ್ಬೇಕು, ಯಾಕವ್ರಿಗೆ ನಮ್ಮ ಸಂಕಷ್ಟವನ್ನ ತೋಡ್ಕೊಳ್ಳಬಾರದು. ಬರೋದನ್ನ ಎಲ್ಲಾ ದೈವ ದಾರಿ ಕಾಯ್ಕೊಂತ ಕೂತ್ಕೊಂಡದ. ಇನ್ನೇನು ಚನ್ನಬಸವ ಮಹಾಶಿವಯೋಗಿಗಳು ಮೀನ ಹಾಬಾಳಕ್ಕೆ ಬಂದಾರೆ. ಬರ್ತಿದ್ದಂಗನೆ ಎಲ್ಲರೂ ಜೈಘೋಷ ಮಾಡಿ ಈಗ ಏನು ಗುಡಿ ಕಟ್ಟಾರ ಅದೇ ಜಾಗದ ಒಂದು ಕುರ್ಚಿ ಹಾಕಿ ಕೂಡ್ಸ್ಯಾರ. ಯಾಕ್ರಪ್ಪ ಯಾಕ ನಮಗೇನಿಲ್ಲಿ ಭಿನ್ನ ಇಲ್ಲ, ಏನೂ ಇಲ್ಲ, ಯಾರು ಆಮಂತ್ರಣನೂ ಮಾಡಿಲ್ಲ, ಯಾಕ ನಮ್ಮನ್ನ ತಡೆದು ಇಲ್ಲಿ ಕೂಡಿಸಿರಿ? ಎಲ್ಲಾ ಭಕ್ತರು ಬಂದು ನಮಸ್ಕಾರ ಮಾಡಿ ತಮ್ಮ ಕಷ್ಟ ತೋಡ್ಕೊಂತ, ಗುರುವೇ ನಮ್ಮ ಊರೊಳಗ ಆಸ್ತಿ ಅದ, ಎಲ್ಲರಿಗೂ ಹೊಲ ಅದ, ಆದ್ರ ಅನ್ನಿಲ್ಲ, ಬೆಳತಿಲ್ಲ, ಎಷ್ಟು ಕಷ್ಟಪಟ್ಟರು ಜೀವನಕ್ಕೆ ಬಹಳ ಕಷ್ಟ ಆಗ್ಲಿಕತ್ತದ. ಬೇರೆ ಊರಿಗೆ ಹೋಗಿ ದುಡ್ಕೊಂಡು ಬಂದು ನಮ್ಮೂರೊಳಗೆ ನಾವು ಜೀವನ ಮಾಡುವಂತಹ ವ್ಯವಸ್ಥೆ ಪರಿಸ್ಥಿತಿ ನಮಗೆ ಬಂದಾದ.
ಕಾಲ್ ಬರಲ್ಲ ಆನ್ ಮಾಡೋದು, ಕಾಲ್ ಬರಲ್ಲ ಆನ್ ಮಾಡೋದು. ಡಿ ಎನ್ ಡಿ ಮೋಡ್ನ ಹಾಕ್ಬೇಡ, ಫ್ಲೈಟ್ ಮೋಡ್ ಹಾಕಿ ಹಾಟ್ಸ್ಪಾಟ್ ಆನ್ ಮಾಡೋದು.
ಸದ್ಗುರುವೇ, ಈ ಕಷ್ಟ ನೀವೇ ದೂರ ಮಾಡಬೇಕು, ನಿಮ್ಮಿಂದಲೇ ಪರಿಹಾರ ಆಗಬೇಕು, ನಮ್ಮ ಸಂಕಷ್ಟ ದೂರ ಆಗಬೇಕು, ಬಡತನ ದೂರ ಆಗಬೇಕು, ತಾವೇ ದಾರಿ ತೋರಿಸ್ಬೇಕಂದಾಗ ಮಹಾಜ್ಞಾನಿಗಳಾಗಿರುವ ಚನ್ನಬಸವ ಶಿವಯೋಗಿಗಳು ಸದ್ಭಕ್ತರನ್ನು ಕುರಿತು ಹೇಳ್ತಾರ, ನೋಡ್ರಿಪ್ಪ, ನಿಮ್ಮೂರಿಗೆ ಅನ್ನಕ್ಕೆ ಕೊರತೆ ಆಗಬಾರದು ಅಂತಂದ್ರೆ ಆ ದೇವಸ್ಥಾನದೊಳಗ ನಿಮಗೆ ಸಾಧ್ಯವಾದಷ್ಟು ಜಂಗಮಾರಾಧನೆಯನ್ನು ಮಾಡ್ರಿ, ಜಂಗಮರಿಗೆ ಉಣಿಸ್ರಿ.
ಏನ್ರ ಕಟ್ಟಲ್ಲ ಏನ್ ಗಾಡಿ ಇದ್ರ ಒಬ್ಬರು ಇಲ್ಲೇ ಇರ್ಬೇಕಂದ್ರೆ
ಸಾಲವಾಗಿ ಕೂತ್ಕೊಂಡು ಜಂಗಮರ ಪ್ರಸಾದ ಮಾಡಿ ಬಂದ ಮೇಲೆ ಸರ್ವರು ಜಂಗಮರ ಪಾದಕ್ಕ ಎರಗಿ ಜಂಗಮರ ಆಶೀರ್ವಾದ ತಗೊಳ್ರಿ, ನಿಮಗ ಕಷ್ಟ ಎಲ್ಲ ದೂರ ಆಗುತ್ತದ, ಬಡತನ ದೂರ ಆಗ್ತದ, ಸಿರಿ ಸಂಪತ್ತು ನಿಮ್ಮ ಊರಿಗೆ ಪ್ರಾಪ್ತಿ ಆಗ್ತದ ಅಂತ ಚನ್ನಬಸವ ಶಿವಯೋಗಿಗಳು ಪ್ರಸಾದ ವಾಣಿಯಿಂದ ನುಡಿದು ಅಭಯ ಹಸ್ತವನ್ನು ತೋರಿ ಆಶೀರ್ವಾದ ಮಾಡ್ಯಾರ. ಪಾಪ ಎಲ್ಲಾ ಭಕ್ತರು ಮನಿಗೆ ಒಂದೊಂದು ಬೋಗ್ಸಿ ಹಿಟ್ಟು ತಂದಾರ, ಮನಿಗೆ ಒಂದೊಂದು ಬೊಗ್ಸಿ ಹಿಟ್ಟು ತಂದಾರ. ದೇವಸ್ಥಾನದೊಳಗ ಅಡಿಗೆ ಮಾಡ್ಲಿಕತ್ತಾರ. ಏನು ಮಾಡ್ಯಾರ್ರಿ?
ಶೇರ್ ಮಾಡೋದು, ಲಿಂಕ್ ಶೇರ್ ಮಾಡು.
ಜ್ವಾಳದ ಕಡುಬ ಮಾಡ್ಯಾರ, ಜ್ವಾಳದ ಕಡುಬ.
ಮಾಡಿ.
ಜ್ವಾಳದ ಕಡುಬು ಮಾಡ್ಯಾರ, ಕಾಯಿಪಲ್ಯ ತಂದು ಒಂದಿಷ್ಟು ಪಲ್ಯ ಮಾಡ್ಯಾರ, ಜಂಗಮರನ್ನ ಕರ್ಕೊಂಡು ಬಂದಾರ, ಸಾಲವಾಗಿ ದೇವಸ್ಥಾನದಾಗ ಕೂಡಿಸ್ಯಾರ, ಅವರಿಗೆ ಸಾಧ್ಯವಾದಷ್ಟು ಪ್ರಸಾದ ಎಡಿ ಮಾಡ್ಯಾರ. ಪ್ರಸಾದ ಎಡಿ ಮಾಡಿ ಎಲ್ಲಾ ಭಕ್ತರು ಸಾಷ್ಟಾಂಗ ಹಾಕಿ ಜೈಕಾರ ಮಾಡಿ ಜಂಗಮರೆಲ್ಲರೂ ಪ್ರಸಾದ ತಗೊಂಡಾರ. ಪ್ರಸಾದ ತಗೊಂಡು ಹೋಗುವಾಗ ಯಾರು ಐದು ಪೈಸ ಕೊಡುತ್ತಾರೆ, ಯಾರು ಹತ್ತು ಪೈಸ ಕೊಡುತ್ತಾರೆ. ಈಗಿನ ಮಕ್ಕಳಿಗೆ ಅವ ಐದು ಪೈಸ ಹತ್ತು ಪೈಸ ಗೊತ್ತಿಲ್ಲ. ಐದು ರೂಪಾಯಿ ಚಾಲ್ತಿ ಮಕ್ಕಳ ಬಗೆ ಐದು ರೂಪಾಯಿ ಒಂದು ಕುರುಕುರಿ ಐದು ರೂಪಾಯಿ ಕೊಟ್ರೆ ಮಕ್ಕಳು ಮುಟ್ಟುತ್ತವ, ಐದು ಪೈಸ ಗೊತ್ತಿಲ್ಲ ಅವಾಗ. ಕೊಟ್ಟು ಎಲ್ಲರೂ ನಮಸ್ಕಾರ ಮಾಡಿ ಜಂಗಮರ ಆಶೀರ್ವಾದ ತಗೊಂಡಾರೆ. ಮುಂದೆ ಮಳೆಗಾಲ ಪ್ರಾರಂಭ ಆಗ್ಯದ. ತಮ್ಮ ತಮ್ಮ ಹೊಲದಾಗ ಯಾರು ಜ್ವಾಳ ಬಿತ್ತ್ಯಾರ, ತೊಗರಿ ಬಿತ್ತ್ಯಾರ, ಏನು ಬಿತ್ತಬೇಕೆಲ್ಲ ಬಿತ್ತ್ಯಾರ. ಚನ್ನಬಸವ ಶಿವಯೋಗಿಗಳ ಪ್ರಸಾದವಾಣಿ ಅವರ ಆಶೀರ್ವಾದ ಅಂದಿನ ದಿನದೊಳಗ ಏನು ಮಾರ್ಗ ತೋರಿಸ್ಯಾರ ಗುರುಗಳು.
ಯೂಟ್ಯೂಬ್ ಲೈವ್ ನೋಡೋಣ. ಯೂಟ್ಯೂಬ್ ಲೈವ್ ನೋಡಿ, ಯೂಟ್ಯೂಬ್ ಲೈವ್.
ಇವತ್ತ ಮೀನ ಹಾಬಾಳ ಗ್ರಾಮದ ಭಕ್ತರು ಬೇರೆ ಊರಿಗೆ ಹೋಗಿ ದುಡ್ಕೊಂಡು ಬಂದು ಜೀವನ ಮಾಡುವಂತಹ ಭಕ್ತರು ಇವತ್ತ ಬೇರೆ ಊರಿನಿಂದ ಹತ್ತು ಹದಿನೈದು ಜನಗಳನ್ನು ತಗೊಂಡು ಬಂದು ತಮ್ಮ ಹೊಲದಾಗ ಕೆಲಸ ಮಾಡಿಸುವಂತಹ ಶ್ರೀಮಂತ ಭಕ್ತರಾಗ್ಯಾರ ಇವತ್ತು.
ಯೂಟ್ಯೂಬ್ದಾಗ ಲೈವ್ ನೋಡಿ ನೀ ಖಾಲಿ. ಚೆಕ್ ಮಾಡಿ ಎಷ್ಟು ಮಂದಿ ನೋಡ್ಲತ್ತಾರತ್ತ. ಹಾ, ಲಿಂಕ್ ಹಾಕಿ ನೋಡು.
ಇದು ಜೀವಂತ ಕಥೆ, ಜೀವಂತ ಕಥೆ. ನಾನು ಚಿಂಚೋಳಿ ಒಳಗ ಅಂದ್ರೆ ರುಕ್ಮಾಪುರದೊಳಗ ಅಪ್ಪವ್ರ ಭಕ್ತರದಾರ್ರಿ ಅಲ್ಲಿ. ಅವ್ರು ಎಂಥ ಭಕ್ತರದಾರ ಅಂದ್ರೆ ಅದು ವರ್ಣನ ಮಾಡ್ಲಿಕ್ಕೆ ಆಗೋದಿಲ್ಲ. ಹೂವಿ ಹೂವಿನ ಒಳಗ ಕೂಡಿಸ್ತಾರ ಅಪ್ಪಾಜಿ ಅವರಿಗೆ ಅಲ್ಲಿ, ಅಂತ ಶ್ರೀಮಂತರು.
ಹಲೋ ಅಣ್ಣ, ಯೂಟ್ಯೂಬ್ ಲೈವ್ ನೋಡೋಣ.
ರುಕುಮಾಪುರಕ್ಕ ಎರಡ್ ಸಾವಿರದ ಎಂಟರಾಗ ನಾನು ಪುರಾಣಕ್ಕೆ ಹೋಗಿದ್ದೆ.
ಯೂಟ್ಯೂಬ್ ಲೈವ್ ನೋಡು, ಲಿಂಕ್ ಹಾಕೇನಿ.
ಅದು ಮನೆಯೊಳಗ ಪುರಾಣ ರೀ, ಚನ್ನಬಸವ ಶ್ರೀಗಳ ಪುರಾಣ.
ಹಾ, ಎಲ್ಲಿ
ಅಪ್ಪಾಜಿ ಅವರಲ್ಲಿ ದಯಮಾಡಿಸಿದಾಗ, ಶಾಸ್ತ್ರಿಗಳೇ, ಎರಡ್ ಸಾವಿರದ ಒಂಬತ್ತನೇ ಇಸ್ವಿಗೆ ಮುಂದಲು ವರ್ಷ ಚಿಂಚೋಳಿ ಮಠದೊಳಗ ನಿಮ್ಮಿಂದ ಕಾರ್ಯಕ್ರಮ ಸೇವಾ ಆಗಬೇಕು.
ಬಂದದ? ಚೆಕ್ ಮಾಡು.